ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆಯ ಮೂವತ್ತನೇ ಅಧ್ಯಾಯ ಕಳೆದ ವಾರ ಮುಗಿದಿತ್ತು. ಇವತ್ತು ಮೂವತ್ತೊಂದನೇ ಅಧ್ಯಾಯ. ಗುರುಚರಿತ್ರೆಯ ಸಪ್ತಾಹ ಪಾರಾಯಣ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಎಲ್ಲರೂ ನಿಮಗೇನಾದರೂ ಕಷ್ಟ ಕಾರ್ಪಣ್ಯಗಳಿದ್ದರೆ ದಯವಿಟ್ಟು ಗುರುಚರಿತ್ರೆ ಸಪ್ತಾಹ ಪಾರಾಯಣ ಏಳು ದಿನಗಳು ಈ ಪಾರಾಯಣವನ್ನು ಮಾಡಬೇಕು. ಒಂದು ದಿನಕ್ಕೆ ಇಷ್ಟಿಂತ ಅಧ್ಯಾಯ ಅಂತ ಇರುತ್ತೆ, ಅಷ್ಟು ಅಧ್ಯಾಯವನ್ನು ಓದಿ ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಥರ ಇರುತ್ತೆ. ಆ ಥರ ಏಳು ದಿವಸ ಸಪ್ತಾಹ ಪಾರಾಯಣ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಈಗ ಮೂವತ್ತೊಂದನೇ ಅಧ್ಯಾಯ, ಪತಿವ್ರತಾ ಧರ್ಮ. ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಸ್ತ್ರೀ ಧರ್ಮವನ್ನು ಉಪದೇಶಿಸತೊಡಗಿದರು. ಸಂಸಾರ ಸಾಗರವನ್ನು ದಾಟಲು ಧರ್ಮವೇ ನಾವೆಯಂತಿದೆ. ಸ್ತ್ರೀ ಧರ್ಮವು ಸ್ಕಂದ ಪುರಾಣದ ಕಾಶೀಖಂಡದಲ್ಲಿ ವಿವರವಾಗಿ ಹೇಳಲ್ಪಟ್ಟಿದೆ. ಒಬ್ಬ ಸ್ತ್ರೀಗೆ ಪತಿಯು ಜೀವಂತವಾಗಿರುವಾಗ ಅಥವಾ ದುರ್ದೈವದಿಂದ ಮೃತನಾದಾಗ ಪತ್ನಿಯು ಕೆಲವು ಧರ್ಮಗಳನ್ನು ಪಾಲಿಸಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಒಂದು ಪ್ರಸಂಗವಿದೆ. ಅಗಸ್ತ್ಯ ಮಹರ್ಷಿಗಳು ತಮ್ಮ ಪತ್ನಿಯಾದ ಲೋಪಾಮುದ್ರೆಯೊಡನೆ ಕಾಶಿಯಲ್ಲಿ ತಂಗಿದ್ದರು. ಅವರು ಕಾಶಿಗೆ ಹೋಗುವ ಮುಂಚೆ ಅವರ ಶಿಷ್ಯರಾದ ವಿಂಧ್ಯರಾಜನು ನಾರದರನ್ನು ಸತ್ಕರಿಸಿದನು. ನಾರದ ಮುನೀಂದ್ರರು ವಿಂಧ್ಯರಾಜನನ್ನು ಕುರಿತು, ಹೇ ಪರ್ವತರಾಜನೇ, ನೀನು ಇತರ ಗಿರಿಗಳಿಗಿಂತಲೂ ಶ್ರೇಷ್ಠನೆಂಬ ಹೆಸರು ಪಡೆದಿರುವೆಯಾದರೂ ಮೇರು ಪರ್ವತಕ್ಕಿಂತ ಎತ್ತರ ಬೆಳೆಯಲಿಲ್ಲವೆಂದು ಎಲ್ಲರೂ ನಿನ್ನನ್ನು ಅಪಹಾಸ್ಯ ಮಾಡುತ್ತಿರುವರು ಎಂದು ಹೇಳಿದಾಗ ವಿಂಧ್ಯರಾಜನು ಕೋಪೋದ್ರಿಕ್ತನಾಗಿ ಸೂರ್ಯಮಂಡಲದವರೆಗೂ ಬೆಳೆದು ನಿಂತು ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು. ವಿಂಧ್ಯರಾಜ ಬೆಳೆದು ನಿಂತದ್ದನ್ನು ಕಂಡ ನಾರದರು ಮುಗುಳ್ನಗುತ್ತಾ ಅಲ್ಲಿಂದ ಹೊರಟರು. ವಿಂಧ್ಯ ಪರ್ವತದ ಅಗಾಧ ಬೆಳವಣಿಗೆಯು ಸೂರ್ಯಕಿರಣಗಳನ್ನು ತಡೆಯಿತು. ದಕ್ಷಿಣಾತ್ಯರಿಗೆ ಸೂರ್ಯ ದರ್ಶನವೇ ಇಲ್ಲದೆ ತೊಂದರೆಗೆ ಈಡಾದರು. ಜಪ ತಪಾದಿಗಳನ್ನು ನಡೆಸುವುದು ಸಹ ಬಹಳ ಕಷ್ಟವಾಯಿತು. ಆಗ ದಕ್ಷಿಣಾತ್ಯದ ಋಷಿಗಳೆಲ್ಲರೂ ಇಂದ್ರನಲ್ಲಿ ಮೊರೆಹೊಕ್ಕರು. ಋಷಿಗಳು ಇಂದ್ರನು ಬ್ರಹ್ಮದೇವನಿಗೆ ವಿಷಯವನ್ನು ತಲುಪಿಸಿ ಸಹಾಯ ಕೋರಿದಾಗ ಇಂದ್ರ, ಬ್ರಹ್ಮ ಇವರಿಬ್ಬರೂ ಒಂದುಗೂಡಿ ಉಪಾಯವನ್ನು ಕಂಡುಹಿಡಿದರು. ವಿಂಧ್ಯ ದರ್ಪವನ್ನು ಶಮನ ಮಾಡಲು ಅಗತ್ಯರಿಗೆ ಮಾತ್ರ ಸಾಧ್ಯವೆಂದು ಅರಿತು ಅಗತ್ಯರನ್ನು ದಕ್ಷಿಣ ದಿಕ್ಕಿಗೆ ಹೋಗುವಂತೆ ಮನವೊಲಿಸಿದರು. ಅಗಸ್ತ್ಯರು ದಕ್ಷಿಣ ದಿಕ್ಕಿಗೆ ಹೊರಟು ವಿಂಧ್ಯಪರ ಪ್ರದೇಶಕ್ಕೆ ಬಂದರು. ಅಗಸ್ತ್ಯರು ಮಹಾತಪಸ್ವಿಗಳು. ಪೂರ್ವದಲ್ಲಿ ಭಗೀರಥನ ಹಿಂದೆ ಅಗಸ್ತ್ಯರ ಆಶ್ರಮದೊಳಗೆ ನುಗ್ಗಿದ ಗಂಗೆಯನ್ನು ಒಂದೇ ಗುಟುಕಿನಲ್ಲಿ ಅಗಸ್ತ್ಯರು ಪ್ರಾಶನ ಮಾಡಿದ್ದರು. ಇಂತಹ ಮಹಿಮಾನ್ವಿತರು ವಿಂಧ್ಯನು ತನ್ನ ಗುರುಗಳೆಂದು ಭಾವಿಸಿ ಗೌರವಿಸಿದ್ದನು. ಅಗಸ್ತ್ಯರು ವಿಂಧ್ಯನತ್ತ ಬರುತ್ತಿದ್ದುದನ್ನು ಕಂಡ ಪರ್ವತರಾಜನು ತಲೆಬಾಗಿ ಅವರನ್ನು ವಂದಿಸಿದನು. ವಿಂಧ್ಯನನ್ನು ಆಶೀರ್ವದಿಸಿದ ಅಗಸ್ತ್ಯರು, ಹೇ ವಿಂಧ್ಯನೇ, ನಾನು ದಕ್ಷಿಣಾತ್ಯಕ್ಕೆ ಹೋಗಬೇಕಾಗಿದೆ, ನಾನು ಹಿಂತಿರುಗುವ ದಿನವನ್ನು ನಿರೀಕ್ಷೆ ಮಾಡುತ್ತಿರು ಎಂದು ಆಜ್ಞಾಪಿಸಿ ಮುಂದೆ ಹೊರಟು ಹೋದರು. ಅಗಸ್ತ್ಯರ ಆಜ್ಞೆಯನ್ನು ವಿಂಧ್ಯನು ಪಾಲಿಸಿದ. ಅಗಸ್ತ್ಯರನ್ನು ತಲೆಬಾಗಿ ನಮಿಸಿದ ವಿಂಧ್ಯನು ಅದೇ ಸ್ಥಿತಿಯಲ್ಲಿ ಉಳಿಯಬೇಕಾಯಿತು. ಆದ್ದರಿಂದ ದಕ್ಷಿಣ ದಿಕ್ಕಿನತ್ತ ಸೂರ್ಯಕಿರಣಗಳು ಕಂಡವು. ಸೂರ್ಯದರ್ಶನದಿಂದ ದಕ್ಷಿಣಾತ್ಯ ಋಷಿಗಳು ಸಂತಸಗೊಂಡರು.
ಅವರ ಜಪ ತಪ ಅನುಷ್ಠಾನಕ್ಕೆ ಮುಂದೆ ಯಾವ ತೊಂದರೆಯೂ ಉಂಟಾಗಲಿಲ್ಲ. ಅಗಸ್ತ್ಯರ ಆಶ್ರಮಕ್ಕೆ ಬಂದ ನಾರದರು ಅಗಸ್ತ್ಯರ ಪತ್ನಿ ಲೋಪಾಮುದ್ರೆಯ ಪಾತಿವ್ರತ್ಯ ಮಹಿಮೆಯನ್ನು ಕಂಡು ಆಶ್ಚರ್ಯಚಕಿತರಾದರು. ಆಗ ದೇವಗುರು ಬೃಹಸ್ಪತಿಯು ಆಕೆಯ ಪಾತಿವ್ರತ್ಯ ಮಹಿಮೆಯನ್ನು ನಾರದರಿಗೆ ವಿವರಿಸಿ ಹೇಳಿದರು. ಪತಿವ್ರತೆಯ ಪಾಲಿಸಬೇಕಾದ ನಿಯಮಗಳು. ಈಗ ಅಗಸ್ತ್ಯ ಪತ್ನಿ ಲೋಪಾಮುದ್ರೆಯು ಅನಸೂಯ, ಅರುಂಧತಿ, ಸಂಜ್ಞಾ, ಸ್ವಾತಿ, ಸುನೀತ ಮೊದಲಾದರಂತೆ ಮಹಾಪತಿವ್ರತೆಯಾಗಿದ್ದಾಳೆ. ಲೋಪಾಮುದ್ರೆಯೇ ಎಲ್ಲರಿಗಿಂತಲೂ ಶ್ರೇಷ್ಠಳು. ಪತಿವ್ರತಾ ಲಕ್ಷಣಗಳ ಶಾಸ್ತ್ರಗಳಲ್ಲಿ ಹೀಗೆ ಹೇಳಲ್ಪಟ್ಟಿವೆ. ಪತ್ನಿಯು ಪತಿಯ ಭೋಜನ ನಂತರವೇ ಊಟ ಮಾಡಬೇಕು. ಆಕೆಯು ಆತನ ಆಜ್ಞೆಯನ್ನು ಉಲ್ಲಂಘಿಸದೆ ದಾನ, ಧರ್ಮ ಮತ್ತು ಅತಿಥಿ ಸತ್ಕಾರಗಳಲ್ಲಿ ನಿರತಳಾಗಬೇಕು. ಪತಿಯೇ ದೇವರೆಂದು ಭಾವನೆಯಿಂದ ಆತನ ಸೇವೆ ಮಾಡಬೇಕು. ಪತಿವ್ರತೆಯು ಅನಗತ್ಯವಾಗಿ ಅನ್ಯರ ಮನೆಗೆ ಹೋಗುವುದಿಲ್ಲ. ಹಾಗೆ ಹೋಗಬೇಕಾದರೆ ಸಂದರ್ಭ ಬಂದಲ್ಲಿ ಶೀಘ್ರವಾಗಿ ಹಿಂತಿರುಗುವಳು. ತನ್ನ ಪತಿಯು ಆಯುಷ್ವರ್ಧನೆಗಾಗಿ ಆಕೆಯು ಹೂ, ಮಾಂಗಲ್ಯ, ಬಳೆ, ಅರಿಶಿನ, ಕುಂಕುಮ ಮೊದಲಾದ ಮಂಗಳದ್ರವ್ಯಗಳನ್ನು ಧರಿಸಿರುತ್ತಾಳೆ. ಪತಿನಿಂದನೆಯನ್ನು ಆಕೆಯು ಎಂದಿಗೂ ಸಹಿಸಲಾರಳು. ಅತ್ತೆ ಮಾವಂದಿರ ದೂರವಿರಲು ಆಕೆಯು ಒಪ್ಪುವುದಿಲ್ಲ. ನೆರೆಹೊರೆಯವರಿಂದ ಆದಷ್ಟು ದೂರವಿರಲು ಯತ್ನಿಸುತ್ತಾಳೆ. ಒರಳು, ಒನಕೆ, ಹೊಸ್ತಿಲುಗಳ ಮೇಲೆ ಆಕೆ ಎಂದಿಗೂ ಕುಳಿತುಕೊಳ್ಳುವುದಿಲ್ಲ. ಗೋಮಾತೆಯ ಪೂಜೆಯನ್ನು ತಪ್ಪದೇ ಪತಿವ್ರತೆಯು ಮಾಡುತ್ತಾಳೆ. ಆಕೆಯು ಎಂದಿಗೂ ಗಹಗಹಿಸಿ ನಗುವುದಿಲ್ಲ. ಗಂಡನನ್ನು ಮಕ್ಕಳನ್ನು ವಂಚಿಸಿ ಪ್ರತ್ಯೇಕವಾಗಿ ತಿನ್ನುವುದಿಲ್ಲ. ಪತಿವ್ರತೆಯು ಹುಟ್ಟಿದ ಹಾಗೂ ಮೆಟ್ಟಿದ ಮನೆಗಳನ್ನು ಪತಿ ಪವಿತ್ರಗೊಳಿಸುತ್ತಾಳೆ. ಆಕೆಯ ದರ್ಶನದಿಂದಲೇ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇದೇ ಪತಿವ್ರತಾ ಧರ್ಮ. ಈ ಪತಿವ್ರತಾ ಧರ್ಮವನ್ನು ಉಲ್ಲಂಘಿಸಿ ನಡೆಯುವ ಸ್ತ್ರೀಯರು ಹೀನ ಜನ್ಮಗಳಲ್ಲಿ ಹುಟ್ಟಬೇಕಾಗುವುದು. ಈ ರೀತಿಯಾಗಿ ಬೃಹಸ್ಪತಿಯು ಲೋಪಾಮುದ್ರೆಯ ಪಾತಿವ್ರತ್ಯವನ್ನು ಪ್ರಶಂಸಿಸುವ ಮೂಲಕ ಪತಿವ್ರತ ಹಾಗೂ ಸ್ತ್ರೀ ಧರ್ಮಗಳನ್ನು ಲೋಕೋಪಕಾರಕ್ಕಾಗಿ ಉಪದೇಶಿಸಿದಳು. ಇದನ್ನು ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಬೋಧಿಸಿದರು ಎಂಬುದಲ್ಲಿಗೆ ಪತಿವ್ರತಾ ಧರ್ಮವೆಂಬ ಶ್ರೀ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.